ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ ಟಿ ಆರ್ Vijayakumar ಅವರು. ಇವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಈಗ ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿಯಲ್ಲಿ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ವೃಶ್ಚಿಕ ರಾಶಿಯವರಿಗೆ ರವಿಗ್ರಹವು ಮೂರರಲ್ಲಿ ಸಂಚಾರ ಮಾಡ್ತಾ ಇರುತ್ತೆ. ಅಂದರೆ ಮೊದಲ ಹದಿನಾಲ್ಕು ದಿವಸಗಳು. ನಂತರ ಅದು ಕುಂಭರಾಶಿನಲ್ಲಿ ಸಂಚಾರ ಮಾಡೋದ್ರಿಂದ ಇವರಿಗೆ ಹದಿನಾಲ್ಕರ ನಂತರ ಕೆಲವೊಂದು ತೊಂದರೆಗಳು ಅಂತ ಹೇಳ್ಬೋದು. ಅಂದರೆ ಕೌಟುಂಬಿಕ ವ್ಯವಹಾರಗಳಲ್ಲಿ ತೊಂದರೆಗಳು, ಹಾಗೆ ಅನಾರೋಗ್ಯ, ಅದರಲ್ಲೂ ಅನಾರೋಗ್ಯ ವಿಶೇಷವಾಗಿ ಮೊಣಕಾಲಿಗೆ ಸಂಬಂಧಪಟ್ಟಂತಹ ಅನಾರೋಗ್ಯದಿಂದ ಬಳಲೋದಕ್ಕೆ ಅವಕಾಶಗಳು ಕಾಣ್ತಾ ಇದೆ. ಹಾಗೆ ಕುಜಗ್ರಹವು ತಾರೀಕು ಐದರ ನಂತರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಭೂಮಿ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡೀತಾರೆ. ಹಾಗೆ ಏನಾದರೂ ಅಂದರೆ ಭೂಮಿ ತೆಗೆದುಕೊಳ್ಳೋದಿರ್ಬೋದು, ಮನೆ ತೆಗೆದುಕೊಳ್ಳೋದು, ವಾಹನ ತೆಗೆದುಕೊಳ್ಳೋದು, ಈ ಎಲ್ಲ ಒಂದು ನಿಟ್ಟಿನಲ್ಲಿ ಹೆಚ್ಚಿನ ಲಾಭ ಪಡೆಯುವಂಥ ದಿನ ಆಗಿರ್ತವೆ. ಹಾಗೆ ಬುಧಗ್ರಹವು ಸಹ ತಾರೀಕು ಇಪ್ಪತ್ತರ ನಂತರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವ್ಯಾಪಾರಸ್ಥರಿಗೆ ಹಾಗೆ ವಕೀಲರಿಗೆ ಉತ್ತಮವಾದಂಥ ಭವಿಷ್ಯ ಇರುತ್ತೆ. ಹಾಗೆ ಶುಕ್ರಗ್ರಹವು ತಿಂಗಳ ಪೂರ್ತಿ ಶುಭ ಸ್ಥಾನದಲ್ಲೇ ಸಂಚಾರ ಮಾಡೋದ್ರಿಂದ ಅದು ವೃಶ್ಚಿಕ ರಾಶಿಯವರಿಗೆ ಸಪ್ತಮಾಧಿಪತಿ, ದ್ವಿತೀಯಾಧಿಪ, ಹನ್ನೆರಡರ ಅಧಿಪತಿಯೂ ಆಗಿರೋದ್ರಿಂದ ವಿವಾಹ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲವನ್ನು ತಂದುಕೊಡುತ್ತೆ, ಅಂದರೆ ಮಂಗಳ ಕಾರ್ಯಗಳಲ್ಲಿ ಅಂತ ಹೇಳ್ಬೋದು. ಹಾಗೆ ಗುರುಗ್ರಹವು ಷಷ್ಠ ಅಂದರೆ ಆರರಲ್ಲಿ ಸಂಚಾರ ಮಾಡ್ತಾ ಇದೆ, ಅಂದರೆ ಗುರುಬಲ ಇಲ್ಲ ಅಂತ ಹೇಳ್ತೀವಿ. ಈ ಗುರುಬಲ ಇಲ್ಲದೇ ಇರೋದ್ರಿಂದ ಕೆಲವೊಂದು ಅಡಚಣೆಗಳು ಅಂದರೆ ಕೆಲಸ ಕಾರ್ಯಗಳು ಒಂದು ನೈಂಟಿ ಪರ್ಸೆಂಟ್ ಆಗುತ್ತೆ, ಒಂದು ಟೆನ್ ಪರ್ಸೆಂಟ್ ಇದ್ದಾಗ ಕೆಲವೊಂದು ತೊಂದರೆಗಳುಂಟಾಗ್ಬೋದು. ಹಾಗೆ ಶನಿಗ್ರಹವು ನಾಲ್ಕರಲ್ಲಿ ಅಂದರೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ. ಈ ಅರ್ಧಾಷ್ಟಮ ಶನಿ ಅಷ್ಟಮ ಶನಿಗಿಂತಲೂ ಅರ್ಧದಷ್ಟು ತೊಂದರೆಗಳನ್ನು ಕೊಡುತ್ತೆ ಅಂಥೇಳಿ. ಅದರಲ್ಲೂ ವಿಶೇಷವಾಗಿ ನಾವು ಕೌಟುಂಬಿಕ ವ್ಯವಹಾರಗಳಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತೇವೆ. ಅಂದರೆ ತೊಂದರೆಗಳುಂಟಾಗುವಂಥದ್ದು ಕೌಟುಂಬಿಕ ವ್ಯವಹಾರಗಳಲ್ಲಿ, ಆರೋಗ್ಯದಲ್ಲಿ, ಕೆಲಸದ ಒಂದು ಸ್ಥಳಗಳಲ್ಲಿ ಅನಾನುಕೂಲಗಳು ಉಂಟಾಗುತ್ತೆ ಅಂಥೇಳಿ. ಇನ್ನು ಕೇತುವು ಹನ್ನೊಂದರಲ್ಲಿ ವಿಘ್ನಗಳನ್ನು ದೂರ ಮಾಡಿ ಹೆಚ್ಚಿನ ಒಂದು ಶುಭ ಫಲನ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಆದರೆ ರಾಹು ಪಂಚಮದಲ್ಲಿರೋದ್ರಿಂದ ಯಾರೆಲ್ಲ ವೃಶ್ಚಿಕ ರಾಶಿಯ ಗರ್ಭಿಣಿ ಸ್ತ್ರೀಯರಿದ್ದೀರಾ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಅಬಾಷನ್ಸ್ ಆಗುವಂಥದ್ದು, ಅಂದರೆ ಈಗ ಗರ್ಭಪಾತ ಆಗುವಂಥ ಕೆಲವೊಂದು ತೊಂದರೆಗಳು ತಮ್ಮನ್ನು ಕಾಡಿಸ್ಬೋದು. ಸ್ವಲ್ಪ ಆದಷ್ಟು ಎಚ್ಚರಿಕೆಯಿಂದ ಮೆಡಿಕಲ್ ಟ್ರೀಟ್ಮೆಂಟ್ ಕಡೆ ಗಮನ ಕೊಡೋದು ಒಳ್ಳೆಯದು.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಮಕ್ಕಳ ವಿದ್ಯಾಭ್ಯಾಸ ನೋಡಿ, ವೃಶ್ಚಿಕ ರಾಶಿಯವರಿಗೆ ಬುಧಗ್ರಹ ಮತ್ತು ಗುರುವಿನ ಒಂದು ಸಂಬಂಧಗಳನ್ನು ನೋಡಿದಾಗ ಗುರುಬಲ ಇಲ್ಲ, ಆದರೂ ಬುಧಗ್ರಹದ ಒಂದು ಅನುಕೂಲದಿಂದ ಸಾಮಾನ್ಯವಾಗಿ ನಡೀತಾ ಬರುತ್ತೆ ವಿದ್ಯಾಭ್ಯಾಸ. ಅಷ್ಟೊಂದು ಉತ್ತಮವೂ ಅಲ್ಲ, ಅಷ್ಟೊಂದು ಅನಾನುಕೂಲಗಳು ಇಲ್ಲಿ ಸಂಭವಿಸೋದಿಲ್ಲ. ಆದ್ರೂ ಸಹ ಇಪ್ಪತ್ತನೇ ತಾರೀಕಿನ ನಂತರ ಸ್ವಲ್ಪ ಅನುಕೂಲಗಳು ಕಂಡುಬರುತ್ತೆ. ಇಪ್ಪತ್ತನೇ ತಾರೀಕಿನ ನಂತರ ನೀವು ಏನಾದರೂ ಉನ್ನತ ವಿದ್ಯಾಭ್ಯಾಸ, ದೇಶ ವಿದೇಶಗಳಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಒಂದು ಪ್ರಯತ್ನಗಳನ್ನು ಮಾಡೋದಾದರೆ ಮಾಡಿ ಅನುಕೂಲ ಆಗುತ್ತೆ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಶುಕ್ರಗ್ರಹ ಮಾತ್ರ ಅನುಕೂಲಕರವಾಗಿದೆ, ಆದರೆ ಗುರುಬಲ ಇಲ್ಲ. ಆದರೆ ಗುರುಬಲ ಒಂದನೇ ತಾರೀಕು ಮೇ ಒಂದರಿಂದ ಬರ್ತಾ ಇರೋದ್ರಿಂದ ಪ್ರಯತ್ನ ಮಾಡಿ, ಮದುವೆ ಮೇ ನಂತರ ಆಗ್ಬೋದು. ಆದರೆ ಈ ತಿಂಗಳಲ್ಲಿ ಶುಕ್ರನ ಬಲ ತಮಗಿರೋದ್ರಿಂದ ವಿವಾಹ ಕಾರ್ಯಗಳಲ್ಲಿ ಅನುಕೂಲ ಆಗುತ್ತೆ. ಅಂದರೆ ಒಂದು ಎಂಗೇಜ್ಮೆಂಟ್ ಲೆವೆಲ್ವರೆಗೂ ಬರಲಿಕ್ಕೆ ಅವಕಾಶಗಳಿದ್ದಾವೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರ ಇದ್ರ ಬಗ್ಗೆ ಏನಾದರೂ ತಿಳಿಸ್ತೀರಾ ಗುರುಗಳೇ?
ನೋಡಿ, ಉದ್ಯೋಗ ವ್ಯವಹಾರಗಳು ಅಂತ ಬಂದರೆ ಮುಖ್ಯವಾಗಿ ಗುರು ಮತ್ತು ಶುಕ್ರರ ಬಲ ಕಾಣ್ತಾ ಇಲ್ಲ ಇವರಿಗೆ. ಅದರಿಂದ ಇಬ್ಬ ಈ ರಾಶಿಯವರು ಈಗ ಇರ್ತಕ್ಕಂಥ ಉದ್ಯೋಗವನ್ನೇ ಮುಂದುವರಿಸ್ಕೊಂಡು ಹೋಗೋದು ಸೂಕ್ತ ಅಂತ ಹೇಳ್ತೀವಿ. ಅಂದರೆ ಬದಲಾವಣೆಗಳಿಗೆ ಪ್ರಯತ್ನ ಮಾಡಬಾರ್ದು, ಹಾಗೂ ಸಣ್ಣ ಪುಟ್ಟ ಕಿರಿಕಿರಿಗಳಿದ್ದರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ ಸ್ವಭಾವವನ್ನು ಬೆಳೆಸ್ಕೊಳ್ಳೋದ್ರು ಉತ್ತಮ ಅಂತಲೇ ಹೇಳ್ತೀವಿ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಐದನೇ ತಾರೀಕಿನ ನಂತರ ಉತ್ತಮವಾದಂಥ ಫಲಗಳನ್ನು ಪಡೀತಾರೆ. ಏಕೆಂದರೆ ಕುಜಗ್ರಹವು ಮೂರನೇ ಮನೆಗೆ ಸಂಚಾರ ಮಾಡೋದ್ರಿಂದ ಇವರ ಕೋರ್ಟು ಕಚೇರಿಗೆ ನಿರ್ಣಯಗಳು ಅಂದರೆ ಜಡ್ಜ್ಮೆಂಟ್ ಅಂತ ಏನು ಹೇಳ್ತೀವಿ, ಅದೇನಾದರೂ ಐದನೇ ತಾರೀಕಿನ ನಂತರ ಬಂದ ಪಕ್ಷದಲ್ಲಿ, ಫೆಬ್ರವರಿ ಐದರ ನಂತರ ಬಂದ ಪಕ್ಷದಲ್ಲಿ ಇವರಿಗೆ ಜಯ ಸಿಗುತ್ತೆ. ಹಾಗೂ ಏನು ವೈರಿಗಳ ಮೇಲೆ ಜಯ ಸಾಧಿಸಿ ಅನುಕೂಲಕರವಾದಂಥ ದಿನಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಚಂದ್ರದ ದಿನಗಳು ಅಂತ ಹೇಳ್ತೀವಿ. ಅದು ತಾರೀಕು ಹತ್ತೊಂಬತ್ತು ಮತ್ತು ಇಪ್ಪತ್ತು, ಈ ಎರಡು ದಿನಗಳನ್ನು ಭಾಳ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಅಶುಭ ದಿನಗಳು, ಯಾವುದೇ ಕೆಲಸ ಕಾರ್ಯಗಳನ್ನು ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಮಾಡಬೇಡಿ. ಹಾಗೆ ಶುಭ ದಿನಗಳನ್ನು ನೋಡೋದಾದರೆ, ಅಂದರೆ ಚಂದ್ರಬಲ ಇರುವಂಥ ದಿನಗಳು ಐದು, ಹದಿನಾಲ್ಕು, ಹದಿನೈದು, ಇಪ್ಪತ್ತೈದು ಮತ್ತು ಇಪ್ಪತ್ತಾರು. ಈ ದಿನಗಳಲ್ಲಿ ನೀವು ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಉತ್ತಮವಾಗಿದೆ.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಈ ತಿಂಗಳ ಹದಿನಾಲ್ಕರ ನಂತರ ರವಿಯಿಂದ ಕೆಲವೊಂದು ಅನಾನುಕೂಲಗಳು ಉಂಟಾಗ್ತಾ ಇರೋದ್ರಿಂದ ಹದಿನಾಲ್ಕರ ನಂತರ ಒಂದು ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಪಠಣೆಯನ್ನು ಮಾಡ್ಕೊಳ್ಳೋ ಅಭ್ಯಾಸ ಮಾಡ್ಕೊಳ್ಳಿ. ಗುರುಬಲ ಇಲ್ಲ, ಆದ್ದರಿಂದ ಶಿವಾಲಯದಲ್ಲಿ ಒಂದು ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹಾಗೆ ಶನಿಯು ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳೋದು ಭಾಳ ಸೂಕ್ತ. ಹಾಗೆ ರಾಹು ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ರಾಹುವಿನ ಪ್ರೀತ್ಯರ್ಥವಾಗಿ ದುರ್ಗಾ ಪರಮೇಶ್ವರಿ ಅಭಿಷೇಕ ಒಂದು ಶುಕ್ರವಾರ ಮಾಡಿಸ್ಕೊಳ್ಳಿ, ಹೆಚ್ಚಿನ ಅನುಕೂಲಗಳನ್ನ ಪಡ್ಕೊಳ್ಬೋದು.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ವೃಶ್ಚಿಕ ರಾಶಿಯವರಿಗೆ ಅಂತಲೇ ಅಲ್ಲ, ಎಲ್ಲರಿಗೂ ಅನುಕೂಲಕರವಾದಂಥ ನಂತರ ಒಂದು ದಿನ ಅಂದರೆ ಗುರುಪುಷ್ಯ ಯೋಗ ಇರುವಂಥ ದಿನ ಈ ಫೆಬ್ರವರಿನಲ್ಲಿ ಪ್ರಾಪ್ತಿಯಾಗ್ತಾ ಇದೆ. ಅಂದರೆ ಗುರುವಾರ ದಿವಸ ಪುಷ್ಯ ನಕ್ಷತ್ರದ ಸಂಯೋಗ ಆಗುವಂಥದ್ದು. ಈ ಆ ದಿನ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲಿಕ್ಕೆ ಶುಭದಾಯಕವಾಗಿರುತ್ತೆ. ಅಂದರೆ ವಿವಾಹ ಕಾರ್ಯವೊಂದನ್ನು ಬಿಟ್ಟು ಅಂತ ಹೇಳ್ತೇವೆ. ಇದು ತಾರೀಕು ಇಪ್ಪತ್ತೆರಡನೇ ತಾರೀಕು ಬರ್ತಾ ಇದೆ. ಈ ದಿನವನ್ನು ತಾವು ಉಪಯೋಗಿಸ್ಕೊಂಡು ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳಿ.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.